ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತದ 2024-25ನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆ ಪ್ರಭಾರ ಅಧ್ಯಕ್ಷೆ ಶ್ರೀಮತಿ ವಿಶಾಲ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಬೂದಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರುಗಳ ಕುಟುಂಬದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಬೂದಿಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಎಂಪಿಸಿಎಸ್ ಮಾಜಿ ಅಧ್ಯಕ್ಷರಾದ ಬಿಕೆ ಕೋಟಿ ನಾರಾಯಣಸ್ವಾಮಿ ಮತ್ತು ಡೆವಲಪರ್ಸ್ ಹಾಗೂ ಎಂಪಿಸಿಎಸ್ ಮಾಜಿ ನಿರ್ದೇಶಕರಾದ ಸಿ ನಾಗೇಶ್ ಇವರುಗಳು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಿದರು. ತದನಂತರ ಬೂದಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅತಿ ಹೆಚ್ಚು ಹಾಲು ಪೂರೈಸಿದ ಮೂರು ರೈತರಿಗೆ ಬಹುಮಾನವನ್ನ ಬಿಆರ್ ಮುರಳಿ ಪಣ್ಣೇರು, ಎಂ ಮಂಜುನಾಥ್ ಜಾತಾವಾರ, ಲೋಕೇಶ್ ಬಂಗಾರಿ, ಸುಮಂತ್ ಗೌಡ ಪಣ್ಣೇರು, ನವೀದ್ ಪಾಷಾ ಇವರುಗಳು ಬಹುಮಾನ ನೀಡಿದರು. ಅದರಲ್ಲಿ ಮೊದಲನೇ ಬಹುಮಾನ ಶ್ರೀಮತಿ ವಿಶಾಲ ನಾಗರಾಜ್ ಅವರಿಗೆ ಎಲ್ಇಡಿ ಟಿವಿ, ಎರಡನೇ ಬಹುಮಾನ ಪ್ರಮೀಳಾ ಕುಮಾರ್ ಫ್ರಿಡ್ಜ್, ಮೂರನೇ ಬಹುಮಾನ ಶ್ರೀನಿವಾಸ್ ಅವರಿಗೆ ವಾಷಿಂಗ್ ಮಿಷಿನ್ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕಾರಿ ಮಂಡಳಿ ನಿರ್ದೇಶಕರುಗಳಾದ DVK Venkatesh, M Ramanjinappa, V Ramesh, N Manjunath, N Chandrashekar, Manjunath, PR Nagesh, Shrimati Nirmala, Shrimati Sujatha ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಗಣೇಶ್, ಸಿಬ್ಬಂದಿ ಹಾಗೂ ಹಲವು ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲ ಸದಸ್ಯರುಗಳು, ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.